ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ welcome to Pavan Suni collection semi silk saree present ಮಾಡ್ತಾ ಇದ್ದೀನಿ ನಾನು ನೋಡಿ ಎಷ್ಟು ನೀಟಾಗಿ ಇದು ಬಿಗ್ ಬಾರ್ಡರ್ ಆಗಿರುತ್ತೆ ಮೇಲೆ ಬಂದ್ಬಿಟ್ಟು ನಿಮಗೆ ಈ ತರ ಸ್ಮಾಲ್ ಬಾರ್ಡರ್ ಬಂದಿರುತ್ತೆ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ ಓವರ್ ಆಲ್ ಸ್ಯಾರಿ ಇದೇ ತರನೇ ವೀವಿಂಗ್ ಬುಟ್ಟ ಬುಟ್ಟ ವೀವಿಂಗ್ ಆಗಿರುತ್ತೆ ನೋಡಿ ನೋಡಿ ತುಂಬಾನೇ ಚೆನ್ನಾಗಿದೆ ಮತ್ತೆ ನೋಡಿ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ ಮತ್ತೆ ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ ಈ ತರ ಬುಟ್ಟ ಬುಟ್ಟ ಮತ್ತೆ ಇದು ಬ್ಲೌಸಿಗೆ ಬಾರ್ಡರ್ ಫ್ರೆಂಡ್ಸ್ ಇದು ತುಂಬಾನೇ ಬ್ಯೂಟಿಫುಲ್ ಆಗಿದೆ ಮತ್ತೆ ನೋಡಿ ಟಜಲ್ಸ್ ಕೊಟ್ಟಿರ್ತಾರೆ ಇದರಲ್ಲಿ ಕಲರ್ ಇದೆ ನಾನು ಒಂದೊಂದೇ ಶೋ ಮಾಡ್ತೀನಿ ಫ್ರೆಂಡ್ಸ್ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ ಲಿಮಿಟೆಡ್ ಇದೆ ನೋಡಿ ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ಎಲ್ಲ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ ಲಿಮಿಟೆಡ್ ಇದೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ನೋಡಿ ಇಷ್ಟಿದೆ ಸ್ಟಾಕ್ ಅಷ್ಟೇನೆ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು ನಮ್ಮ ಶಾಪ್ ಇರೋದು ತುಮಕೂರು yallapura ಬಸ್ ಸ್ಟ್ಯಾಂಡಲ್ಲಿ ನೋಡಿ ಇಷ್ಟೇ ಕಲರ್ಸೇ ಇರೋದು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ ನನ್ನ ವಿಡಿಯೋಸ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಲಿಮಿಟೆಡ್ ಇದೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ನೋಡಿ ತುಂಬಾನೇ ಚೆನ್ನಾಗಿದೆ ಲಕ್ಷ್ಮಿಗೆಲ್ಲ ಉಡ್ಸಕ್ಕೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಈ ಸ್ಯಾರಿ ಇದು ತುಂಬಾನೇ ಸ್ಮೂತ್ ಬರುತ್ತೆ ಸ್ಯಾರಿ ನೋಡಿ ಯಾವುದು ವೇರ್ ಮಾಡಿ ತೋರ್ಸಕ್ಕಾಗ್ತಿಲ್ಲ ನನಗೆ ಯಾಕಂದ್ರೆ ಲಕ್ಷ್ಮಿ ಉಡ್ಸೋದ್ರಿಂದ ನಾನು ಯಾವುದು ಮೈ ಮೇಲೆ ಹಾಕೊಳ್ತಾ ಇಲ್ಲ ನೋಡಿ ಫ್ರೆಂಡ್ಸ್ ಸ್ಕ್ರೀನ್ ಬರೋ ನಂಬರ್ಗೆ ವಾಟ್ಸಪ್ ಮಾಡಿ ನೋಡಿ ಎಲ್ಲ ಕಾಂಬಿನೇಷನು ತುಂಬಾನೇ ಚೆನ್ನಾಗಿದೆ ನನ್ನ ವಿಡಿಯೋಸ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ thank you.